Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಕೊತ್ತೂರು ಮಂಜುನಾಥ್, ಕೊತ್ತೂರು ಮಂಜುನಾಥ್, ಆದಿ ನಾರಾಯಣ್, बोलो कांग्रेस पार्टी के, राहुल गांधी के, मल्लिकार्जुन खड़गे के, सिದ್ದರಾಮಯ್ಯ के, डी के शिवकुमार के।
बोलो भारत माता की, कांग्रेस पार्टी के, यूथ कांग्रेस के, के मुनियप्पा के, के मुनियप्पा के,
ಮೊದಲನೇದಾಗಿ ಪುಸ್ತರಿ ನಾನು ಮಾತಾಡ್ತಾ ಇರೋದು, ನಾನು ಮಾತಾಡಕ್ ಬರಲ್ಲ. ಹದಿನೈದು ವರ್ಷದಿಂದ ಕೊತ್ತೂರು ಮಂಜು ಜೊತೆ ನಾನು ರಾಜಕೀಯ, ಮಂಜಣ್ಣವ್ರ ಜೊತೆ ರಾಜಕೀಯ ನೋಡ್ತಾ ಇದ್ದೀನಿ, ಮಾತಾಡಕ್ ಬರೋದಿಲ್ಲ. ಇವತ್ತು ನಮ್ಮ ನವೀನ್ ಅಣ್ಣವರಾಗಿರ್ಬೋದು, ಅರ್ಜುನ್ ಅಣ್ಣವರಾಗಿರ್ಬೋದು, ನಮ್ಮ ಮಂಜಣ್ಣವರಾಗಿರ್ಬೋದು, ನಮ್ಮ ಅಣ್ಣ ಶಿವನ ಶಿವರಾಜಣ್ಣವರಾಗಿರ್ಬೋದು, ನಮ್ಮ ಅಭಿಷೇಕ್ ಅವರಾಗಿರ್ಬೋದು, ನಮ್ಮ ಯೂತ್ ಕಾಂಗ್ರೆಸ್ ಜನರ ಇವರು general secretary, Kolar district general secretary ಅವರಾಗಿರ್ಬೋದು, ನಮ್ಮ ಜಾನ್ ಆಗಿರ್ಬೋದು, ಮತ್ತೆ ಗುಂಕಲ್ ಮಂಜು ಅವರಾಗಿರ್ಬೋದು, ಮತ್ತೆ ಪವನ್ ಅವರಾಗಿರ್ಬೋದು, ಹರೀಶ್ ಅವರು, ಮತ್ತೆ ನಮ್ಮ ನವೀದ್ ಅವರು, ಹಾಗೂ ಮತ್ತೆ ನಮ್ಮ ಪವನ್ ಅವರು, ರಾಘವ್ ಅವರು, ನಮ್ಮ ಅವನಿ ಬ್ಲಾಕ್ ಅಧ್ಯಕ್ಷರು ವಿನೋದ್ ಅವರು, ಎಲ್ಲರೂ ಇದ್ದೀರಿ. ಎಲ್ಲ ಒಗ್ಗಟ್ಟಾಗಿ ಇವತ್ತೇನು ನಾವು ಪದಗ್ರಹಣಕ್ಕೆ ಏನು ಹೋಗ್ತಾ ಇದ್ದೀರೋ ಎಲ್ಲ ಒಂದಾಗಿ ನಾವೆಲ್ಲ ಹೋಗ್ತಾ ಇದ್ದೀರಿ. ಮೊಟ್ಟ ಮೊದಲನೇದಾಗಿ ನಮ್ಮ ಮಂಜುನಾಥ್ ಗೌಡರು, ಆಮೇಲೆ ನಮ್ಮ ಮಾಲೂರಿನ ನಮ್ಮ ಸುನೀಲ್ ಗೌಡರು, ಅವ್ರ ಮುಖಾಂತರ ನಮಗೆ ತುಂಬ ಸಪೋರ್ಟ್ ಆಗಿದೆ. ನಾವಿವತ್ತು ಯೂತ್ ಎಲ್ಲ ಒಗ್ಗಟ್ಟಾಗಿ ಹೋಗ್ತಾ ಇದ್ದೀರ ಅಂದ್ರೆ ನಮ್ಮ ಸುನೀಲ್ ಗೌಡರು ಮತ್ತೆ ಮಂಜುನಾಥ್ ಗೌಡ್ರಿಂದ. ಇಷ್ಟು ಮಾತ್ರ ಮಾತು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಇವತ್ತು ಸ್ವಲ್ಪ ಮಿಸ್ಟೇಕ್ ಆಗಿದೆ. ಇವತ್ತು ನಮ್ಮ ಮುಳಬಾಗಿಲು ತಾಲೂಕು ಕಾಂಗ್ರೆಸ್ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಏನು ನಮ್ಮ ರಾಜ್ಯದ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾದಂತಹ ಮಂಜುನಾಥ್ ಗೌಡ ರವರ ಪದಗ್ರಹಣ ಕಾರ್ಯಕ್ರಮ ಏನು ಅಧಿಕಾರ ಸ್ವೀಕ ಸ್ವೀಕಾರ ಸಮಾರಂಭಕ್ಕೆ ನಮ್ಮ ವಿಧಾನಸಭಾ ಕ್ಷೇತ್ರದಿಂದ ಎಲ್ಲ ಎರಡು ಅವನಿ ಬ್ಲಾಕು ಮತ್ತೆ ಕಸಬಾ ಬ್ಲಾಕಿನ ಒಂದು ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ನಮ್ಮ ತಾಲೂಕು ಅಧ್ಯಕ್ಷರಾದಂತಹ ಸೂರ್ಯರವರ ಒಂದು ನೇತೃತ್ವದಲ್ಲಿ, ಮುಖ್ಯವಾಗಿ ನಮ್ಮ ಅಭಿಷೇಕು ಮತ್ತೆ ನಮ್ಮ ಬಾಬಾಜಾನ್ ರವರ ಒಂದು ನೇತೃತ್ವದಲ್ಲಿ ಎಲ್ಲ ಪದಾಧಿಕಾರಿಗಳು ಏನು ನಮ್ಮಲ್ಲಿ ಆಯ್ಕೆಯಾಗಿದ್ದಾರೆ, ನಮ್ಮ ಕಸ್ಬಾ ಕಸ್ಬಾ ಅಧ್ಯಕ್ಷರು ಲೋಕಿ ಅವರು ಮತ್ತೆ ನಮ್ಮ ವಿನೋದ್ ಅವನಿ ಬ್ಲಾಕ್ ಅಧ್ಯಕ್ಷರು ಎಲ್ಲರ ಒಂದು ನೇತೃತ್ವದಲ್ಲಿ ಇವತ್ತು ನಮ್ಮ ಎಲ್ಲ ಯೂತ್ ಕಾಂಗ್ರೆಸ್ ಪದಾಧಿಕಾರಿಗಳು ಎಷ್ಟು ಜನ ಆಯ್ಕೆಯಾಗಿದ್ದಾರೆ ಎಲ್ಲರೂ ಸಮ್ಮುಖದಲ್ಲಿ ಏನು ಡಿಫ್ರೆನ್ಸಸ್ ಇಲ್ದಿರ, ನಮ್ಮಲ್ಲಿ ಏನು ಡಿಫ್ರೆನ್ಸಸ್ ಇಲ್ಲದೆ ಎಲೆಕ್ಷನ್ ಟೈಮ್ ನಲ್ಲಿ ಎಲೆಕ್ಷನ್ ಮಾಡುವಾಗ ಡಿಫ್ರೆನ್ಸ್ ಇರ್ತದೆ, ಆದ್ರೆ ಈ ಸಂದರ್ಭದಲ್ಲಿ ಎಲ್ಲ ಒಗ್ಗಟ್ಟಾಗಿ ಬೇರೆ ಬೇರೆಯವರು ಸ್ಟೇಟ್ಮೆಂಟ್ಸ್ ಕೊಟ್ಟರು. ಆದ್ರೆ ಎಲ್ಲ ನೋಡಿ, ಎಲ್ಲ ನಮ್ಮ ಯೂತ್ ಕಾಂಗ್ರೆಸ್ ನಲ್ಲಿ ಯಾರ್ಯಾರು ಎಲೆಕ್ಟ್ ಆಗಿದ್ದಾರೆ ಎಲ್ಲರೂ ಇವಾಗ ನೇತಾಜಿ ಕ್ರೀಡಾಂಗಣದಲ್ಲಿ ಇದ್ದೀವಿ. ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ, ನಮ್ಮ ಪಕ್ಷದಲ್ಲಿ ನಾವೆಲ್ಲ ಒಂದಾಗಿದ್ದೀವಿ. ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಅಭಿಷೇಕ್ ರವರು ಇವತ್ತು ಎಲ್ಲ ರೀತಿಯಲ್ಲಿ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮ್ಮ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರಿಗೆ. ವಿಶೇಷವಾಗಿ ಮುಳಬಾಗಿಲು ಯೂತ್ ಕಾಂಗ್ರೆಸ್ ವತಿಯಿಂದ ನನ್ನ ಅಭಿಷೇಕ್ ಅವ್ರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸೂರ್ಯ ಅವರು, ಅದೇ ರೀತಿ ನಮ್ಮ ಟೌನ್ ಬ್ಲಾಕ್ ಅಧ್ಯಕ್ಷರ ಲೋಕಿ ಅವರು, ವಿನೋದ್ ಅವರು, ಇದಕ್ಕೆ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟ ನಮ್ಮ ಮಂಜಣ್ಣವರು, ಮಂಡಿಕಲ್ ಮಂಜಣ್ಣವರು, ಅದೇ ರೀತಿ ನಮ್ಮ ಚಲ್ಪತ್ತಣ್ಣವರು, ಅದೇ ರೀತಿ ನಮ್ಮ ನವೀನಣ್ಣವರು ಎಲ್ಲರೂ ಕೂಡ ಧನ್ಯವಾದ ತಿಳಿಸ್ತಾ ಈ ಕಾರ್ಯಕ್ರಮಕ್ಕೆ ಬಂದಿದ್ದಂತಹ ನಮ್ಮ ಕಸ್ಬಾ ಬ್ಲಾಕ್ನ ಅಧ್ಯಕ್ಷರಾದಂತಹ ಅಮಾನುಲ್ಲಾ ಸಾಹೇಬ್ರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ.
ಅದೇ ರೀತಿ ಎಲ್ಲೋಗಿ ವಿನೋದ್ ಬಾಬ್ಜಾನ್, ಅದೇ ರೀತಿ ನಮ್ಮ ಕೆಪಿಸಿಸಿ ಸದಸ್ಯರಾದಂತಹ ರಾಮಲಿಂಗಾರೆಡ್ಡಿ ಅವರು ಬಂದಿದ್ದಾರೆ. ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರಾದಂತಹ
ಯುವ ಸಂಕಲ್ಪ ಅನ್ನೋ ಕಾರ್ಯಕ್ರಮದ ಮುಖೇನ ನಮ್ಮ ರಾಜ್ಯ ಯುವ ಕಾಂಗ್ರೆಸ್ನ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ, ಅದೇ ರೀತಿ ಮುಳಬಾಗಿಲು ತಾಲೂಕು ಸಮಿತಿಗಳ ಅಧಿಕಾರ ಸ್ವೀಕಾರ ಸಮಾರಂಭ ಏನ್ ನಡೀತಾ ಇದೆ, ಅಲ್ಲಿಗೆ ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಅದೇ ರೀತಿ ಎಲ್ಲಾ ಸದಸ್ಯರುಗಳು ಕೂಡ ಏನ್ ಹೊರಟಿದ್ದೀರಾ, ಮೊದಲಿಗೆ ಅವ್ರಿಗೆಲ್ರಿಗೂ ಇವತ್ತು ಅಧಿಕಾರ ಸ್ವೀಕಾರ ಮಾಡ್ತಾ ಇರ್ತಕ್ಕಂಥ ಎಲ್ಲಾ ಪದಾಧಿಕಾರಿಗಳಿಗೂ ನಾನು ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದೇ ಒಂದು ಕಿವಿ ಮಾತನ್ನ ಹೇಳ್ಬೇಕು ಅಂತ ನಾನು ಇವತ್ತು ಎಲ್ರಿಗೂ ಬಯಸ್ತೀನಿ. ಏನು ಅಂತ ಅಂದ್ರೆ, ಯುವ ಕಾಂಗ್ರೆಸ್ ಅನ್ನೋದು ಒಂದು ಅಧಿಕಾರ ಅಲ್ಲ, ಒಂದು ಜವಾಬ್ದಾರಿ. ಇವತ್ತು ಏನಿದೆ ನಮ್ಮ ಸಂಘಟನೆ ಅನ್ನೋದೇ ನಮ್ಮ ಹೆಸರನ್ನು ಉಳಿಸ್ತದೆ. ಇವತ್ತು ನಿಮ್ಗೆ ಒಂದು ಮೆಟ್ಲು ಸಿಕ್ಕಿದೆ, ಯುವ ಕಾಂಗ್ರೆಸ್ ಅನ್ನೋ ಒಂದು ಮೆಟ್ಲು. ಯಾರಿಗೇ ಆಗ್ಲಿ ನೀವು ಸಮಸ್ಯೆಗಳನ್ನ ಪರಿಹಾರ ಮಾಡೋ ನಿಟ್ಟಿನಲ್ಲಿ ಯುವ ಕಾಂಗ್ರೆಸ್ಗೆ ಹೊಸ ಯುವಕರನ್ನ ತರುವ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕೇ ವಿನ ಯಾರಿಗೇ ಆಗ್ಲಿ ನಮ್ಮಂತ ಸೀನಿಯರ್ ಲೀಡರ್ಗಳಿಗೆ ಬಕೆಟ್ ಹಿಡಿಯಕ್ ಹೋಗ್ಬೇಡ್ರಿ. ಎಲ್ಲಾ ಹಿರಿಯರಿಗೂ ಗೌರವ ಕೊಡ್ರಿ. ನೀವು ಪಕ್ಷ ಸಂಘಟನೆಯಲ್ಲಿ ಮೊದಲು ತೊಡಗಿಸ್ಕೊಳ್ರಿ. ಯಾಕೆ ಅಂತ ಅಂದ್ರೆ ನಾನು ಈ ಮಾತು ಹೇಳ್ತಾ ಇರೋದು ಕೆಲವು ವರ್ಷಗಳಿಂದ ಬಂದ್ಬಿಟ್ಟಿದೆ, ಯಾರೋ ಒಬ್ರು ಹಿಂದ್ಗಡೆ ನಾವಿದ್ರೆ ನಮ್ಮನ್ನ ಸೇಫ್ ಮಾಡ್ಕೊಂಡು ಹೋಗ್ತಾರೆ ಅಂತ. ನಿಮ್ಮನ್ನ ಸೇಫ್ ಮಾಡೋದು ನಿಮ್ಮ ಪಕ್ಷದ ಕೆಲಸನೇ ಸೇಫ್ ಮಾಡ್ತದೆ. ನಾನು ಎರಡ್ ಸಾವಿರದ ಹನ್ನೊಂದರಿಂದ ಯಾರೇ ಬೆನ್ನೆಲುಬು ಇಲ್ದೇ ಇದ್ರು ಕೂಡ ಪಕ್ಷದ ಕೆಲಸನೇ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಕಾಂಗ್ರೆಸ್ ಪಾರ್ಟಿಲಿ ಉಳಿಸ್ಕೊಳ್ಳೋ ರೀತಿಲಿ ನಾನು ನಡ್ಸ್ಕೊಂಡ್ ಬಂದಿದೆ. ನನ್ನ ಬೆನ್ನೆಲುಬಾಗಿ ನಿಂತಿರೋದು ಒಬ್ರೇ, ಕೊತ್ತೂರು ಮಂಜುನಾಥ್ ಅವ್ರೊಬ್ರೆ. ನೀವು ಯಾರಿಗೆ ಆಗ್ಲಿ ಹಿರಿಯರಿಗೆ ಎಲ್ರಿಗೂ ಗೌರವ ಕೊಡ್ರಿ, ಹಿರಿಯರ್ನ ಎಲ್ರನ್ನೂ ಒಂದೇ ರೀತಿ ನೋಡ್ಕೊಳ್ರಿ. ನೀವೆಲ್ಲ ಎಲೆಕ್ಟೆಡ್ ಬಾಡಿ ಇರೋದ್ರಿಂದ ನೀವು ಯಾವುದೇ ತಪ್ಪುಗಳು ಮಾಡ್ತೀರಾ, ನಿಮ್ಮ ಸಂಘಟನೆ ಮುಖಾಂತರ ನೀವು ತೋರ್ ತೋರ್ ನೀವು ಸಂಘಟನೆ ತೋರಿಸ್ತಾ ಇದ್ರೆ ನಿಮ್ಮನ್ನ ಯಾರು ಪಕ್ಷದಿಂದ ತೆಗೆಯೋದಕ್ಕಾಗಲ್ಲ. ನಿನ್ನೆ ಮೊನ್ನೆ ಯಾರೋ ಬೆದರಿಸಿದ್ರಂತೆ, ಪಕ್ಷದಿಂದ ಕಿತ್ತಾಕ್ತೀನಿ, ಆಫೀಸಿಗೆ ಬರ್ಸಲ್ಲ ಅಂತ. ಯಾರಪ್ಪಂದು ಅಲ್ಲ ಕಾಂಗ್ರೆಸ್ ಪಾರ್ಟಿ. ನಾವೆಲ್ಲ ಯುವಕರು ಕಟ್ಟಿದ್ರೇನೆ ಕಾಂಗ್ರೆಸ್
ಯಾರನ್ನ ಸರ್ ಅದು? ಯಾರನ್ನ ಯಾರು? ಅಲ್ಲ, ನೀವು ಈಗ ಮುಂದೆ ಹೇಳ್ಬಿಟ್ಟಿದ್ರೆ ಹೆಸರು ಹೇಳ್ಬಿಡಿ ಹೆಂಗೆ?
ಹೇಳ್ತೀನಿ ರೀ.
ಅಲ್ಲ, ಈಗ ನೇಮ್ ಹೇಳ್ಬೇಕು. ಅವರೆಲ್ಲ ಹೇಳಿದ್ ಇವಾಗ ಮೀಡಿಯಾ ಮುಂದೆ. ಅವಾಗ ಯಾರನ್ನ ಅನ್ಕೊಳೋದು ಅವಾಗ?
ಇವತ್ತು ನೀವು ಪಕ್ಷ ಸಂಘಟನೆ ಮಾಡ್ರಿ, ನಿಮ್ಮ ಕೆಲಸನೇ ನಿಮ್ಮನ್ನು ಉಳಿಸ್ಕೊಂಡ್ ಬರ್ತದೆ. ಯಾರಿಗೂ ಭಯ ಪಡೋ ಅವಶ್ಯಕತೆ ಇಲ್ಲ, ಯಾರು ತಪ್ಪು ಮಾಡಕ್ ಹೋಗ್ಬೇಡ್ರಿ. ಹಿರಿಯರಿಗೆ ಗೌರವ ಕೊಟ್ಕೊಂಡು ಗ್ರಾಮೀಣ ಭಾಗದಲ್ಲಿ ಸಮಸ್ಯೆಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಿ.